ಹಾಯ್, ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಸಂಜೆಯಿಂದ. ನೋಡಿ, ನಮ್ಮ ಮನೆ ಹತ್ರ ಅಂತೂ ಟ್ರೈನ್ ಓಡಾಡ್ತಾನೆ ಇರುತ್ತೆ, ಕಾಣ್ತಿದೆ ಅಂದ್ಕೊಂಡಿದ್ದೀನಿ. ಅದಕ್ಕೇ ಇವಾಗ ಎಲ್ಲ ಮದುವೆಗೆ ಅಲ್ಲಿ ಚೌಟ್ರಿ ಹತ್ರ ಹೋಗಬೇಕು, ಅದಕ್ಕೇ ರೆಡಿ ಆಗ್ತಾಯಿದ್ದೀವಿ. ಎಲ್ಲ ಮಕ್ಕಳ ಮುಖ ತೊಳ್ಕೊತಾ ಇದ್ದಾಳೆ.
ಅದು ನಾನ್ ಮಾಡ್ಕೊಡ್ತೀನಿ. ಆನ್ ಮಾಡಮ್ಮ, ಇಲ್ಲೊಬ್ರು ತೊಳ್ಕೊತಾರೆ, ಇದು ಆನ್ ಮಾಡ್ಕೊಡು.
ಅದು ಬೇಡ, ಜೋರಾಗಿ ಬರುತ್ತೆ ಫೋರ್ಸಾಗಿ.
ಆಹಾ, ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಡು.
ಇಲ್ಲೇ ತೊಳ್ಕೊ ಸಾಕು, ಅದನ್ನೇ ಅದು ಮಾಡ್ಕೊಂಡು.
ಬಾ ಬಾ ತಕೊಡು. ಇಲ್ಲಿ ಕರಿ ಮಗ್ಳು.
ನೋಡಿ, ಎಲ್ಲ ಮಕ್ಕಳೆಲ್ಲ ಮುಖ ತೊಳ್ಕೊತಾ ಇದ್ದಾರೆ. ಇವಾಗ ರೆಡಿಯಾಗಿ ಎಲ್ಲರೂ ಹೋಗಬೇಕು ಚೌಟ್ರಿ ಹತ್ರ. ನೋಡಿ, ನನ್ನ ಮಗ, ನನ್ನ ತಂಗಿ ಮಗಳು, ಇಲ್ಲಿ ಅಕ್ಕನ ಮಗಳು ಕೂತಾಳೆ. ಇಲ್ಲಿ ನೋಡಿ ಕರಿ ಎತ್ಕೊಂಡಾಳೆ.
ನಾನು ನಾನು ಅವ್ರ ಮಗ್ಳು.
ಇವಳು ನನ್ನ ಮಗಳಲ್ಲ, ಇವಳು ಚಾರ್ವಿ.
ಆ ಇಲ್ಲ,
ನನ್ನ ಮಗಳಲ್ಲ ಚಾರ್ವಿ.
ನಾನು ಕರಿ ಮಗ್ಳು.
ಹಾಂ, ಇವಳು ಫಾರಿನ್ ಹುಡುಗಿ.
ಇದು ಆಫ್ರಿಕಾ
ಅವಳು ಸ್ಪೆಕ್ಸು ಅಲ್ಲಿ ಕೂತಿದ್ದಾಳೆ.
ಸೋಡಾ ಬುಡ್ಡಿ.
ಸೋಡಾ ಬುಡ್ಡಿ ಉಸ್ಸು ಉಸ್ಸು ಅಂತ ಬೇರೆ ತೆಗಿತಾ ಇದ್ದಾರೆ ನೋಡಿ. ಎಲ್ಲ ಮುಖ ತೊಗೋತಾ ಇದ್ದಾರೆ. I I I. ಇವಾಗೆಲ್ಲ ರೆಡಿ, ಎಲ್ಲ ಮುಖ ತೊಳ್ಕೊ ಎಲ್ಲ ಸ್ವಲ್ಪ ಮನಸ್ಬಿಟ್ಟಿದ್ದೆ, ಎಲ್ಲ ಸ್ವಲ್ಪ ಮನ್ಕೊಂಬಿಟ್ಟಿದ್ವು.
ಅಗ್ಲಿಸ್ತಾಳ ಅಲ್ಲಿ ನೋಡಿ.
ನೈಟಲ್ಲಿ ರಿಸೆಪ್ಷನ್ ಅಲ್ವಾ, ಅದಕ್ಕೇ ಸ್ವಲ್ಪ ಮನ್ಕೊಂಡಿದ್ರೆ ಅವ್ರಿಗೂ ಇಲ್ಲಿ ಬಸ್ ಮಾಡಿದ್ದಾರೆ, ಬಸ್ಸಲ್ಲಿ ಹೋಗ್ಬಿಟ್ಟು ಬರ್ತೀವಿ ನಾವು. ಅದಕ್ಕೆ ಅಲ್ಲಿ ಇವತ್ತು ಮಧ್ಯಾಹ್ನದ್ದು ಊಟಕ್ಕೆ ಕರೆದಿದ್ರು ಅವ್ರ ಮನೆ ಹತ್ರ, ಹೋಗಿದ್ವಿ ಊಟ ಮಾಡ್ಕೊಂಡು. ನಮ್ಮ ಮಾಮ, ನಮ್ಮ ಅಮ್ಮನ ರಿಲೇಷನ್, ನಮ್ಮ ಮಾಮಂದು ಮದುವೆ, ನಮ್ಮ ಮಾಮರ ಮಗನ ಮದುವೆ. ಇವಾಗ ಹೋಗ್ತೀವಿ ಅಷ್ಟೇ, ರೆಡಿ ಆಗಿಬಿಟ್ಟು. ನೋಡಿ, ಇನ್ನೇನಿಲ್ಲ, ದನ ಎಲ್ಲ ಹಿಡ್ಕೊ ಅಕ್ಕ ಮೇಯ್ಸ್ಕೊಬರಕ್ಕೆ ಹೋಗಿದ್ದಾಳೆ. ಒಂದು ಸ್ವಲ್ಪ ಮೇಯ್ಸ್ಕೊಬಂದೆಲ್ಲ ಕಟ್ಟಾಕ್ತಾಳೆ. ಕಟ್ಟಾಕ್ಬಿಟ್ಟು ಹಾಲೆಲ್ಲ ಕರ್ಕೊಬಿಟ್ಟು ಎಲ್ಲ ಹಾಲು ಗಾಡಿ ಬರುತ್ತಲ್ಲ, ಆ ಗಾಡಿ ಅವರೇ ತೊಗೊಂಡು ಹೋಗ್ತಾರೆ. ನಾವು ರೆಡಿ ಆಗಿಬಿಟ್ಟು ಹೋಗ್ತೀವಿ. ಆ ಸೂರ್ಯ ನೋಡಿ, ಆದರೂ ಎಷ್ಟು ಬಿಸಿಲೇ ಕಮ್ಮಿ ಇಲ್ಲ. ಸೂರ್ಯ ನೋಡಿ ಕಾಣ್ತಾ ಇದೆ ಅಂದ್ಕೊಂಡಿದ್ದೆ, ಅದು ಕ್ಯಾಮ್ರಾದಲ್ಲಿ ಕಾಣಲ್ಲ, ಅಲ್ಲಿ ಇದು ಡೈರೆಕ್ಟಾಗಿ ಕಾಣುತ್ತೆ. ಸರಿ ನೋಡಿ, ಯಾಕೋ ಗುಳ್ಳೆ ಆಗಿಬಿಟ್ಟಿದೆ. ಅಮ್ಮ ಮನೇಲಿ ಬಂದ್ಬಿಟ್ಟು ಚೆನ್ನಾಗಿ ತಿಂದ್ಬಿಟ್ಟು ಹೀಟಿಗೆ ಗುಳ್ಳೆ ಆಗಿಬಿಟ್ಟಿದೆ. ಕಪ್ಪಗಾಗ್ಬಿಟ್ಟಿದ್ದೀನಿ ಅಲ್ವಾ, ಸ್ವಲ್ಪ ಟ್ಯಾನ್ ಆಗಿಬಿಟ್ಟಿದ್ದೀನಿ. ಅದಕ್ಕೇ ಏನಿಲ್ಲ, ಅಷ್ಟೊಂದೇನು ಟ್ಯಾನ್ ಆಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಫಸ್ಟ್ ಇನ್ನು ಅಮ್ಮ ಮನೆ ಬಂದು ಒಂದು ತಿಂಗಳ ಮೇಲೆ 10 ದಿವಸ ಆಗಿದೆ. ಇನ್ನೇನು ಇಲ್ಲಿ ಬಿಸಿಲಲ್ವಾ, ಜಾಸ್ತಿ ಹೊರಗಡೆ ಇರ್ತೀವಲ್ಲ, ಅಲ್ಲಾದರೆ ಮನೇಲೇ ಇರ್ತೀನಿ ಯಾವಾಗಲೂ, ಅದಕ್ಕೆ ಹಂಗೆ ಟ್ಯಾನ್ ಆಗಿರ್ತೀನಿ ಅಷ್ಟೇ. ಇವಾಗ ಎಲ್ಲರೂ ರೆಡಿ ಆಗ್ತೀವಿ, ಬೇಗ ಬೇಗ ರೆಡಿ ಆಗಿಬಿಟ್ಟು ನಾವು ಚೌಟ್ರಿಗೆ ಹೋಗ್ಬೇಕಲ್ವ, ರೆಡಿ ಆಗ್ತೀನಿ ಫಸ್ಟ್. ಇವಾಗ ಟೈಮ್ ಆಗೋಗಿದೆ, ಆವಾಗಲೇ 5:15 5:30 ಆಗ್ತಾ ಬರ್ತಾಯಿದೆ. ನೋಡಿ, ನಮ್ಮದು ಬಿಳಿ ಬಿಳಿ ಮತ್ತು ಕರಿ ಇಬ್ಬರು ಆಟ ಆಡ್ತಾ ಇದ್ದಾರೆ ನೋಡಿ. ಓ, ನಮ್ಮ ರಾಜ ಹುಲಿ ರೆಡಿಯಾಗಿ ಬಂದ. ಚಡ್ಡಿ ಪ್ಯಾಂಟ್ ಹಾಕ್ಬೇಕಂತ ನೋಡಿ, ರಾಜ ಹುಲಿ ರೆಡಿಯಾಗಿ ಬರ್ತೀನಿ ನನ್ನ ತಂಗಿ ಮಗ. ಅವನಿಗೆ ಪ್ಯಾಂಟ್ ಹಾಕ್ಬೇಕು ಜಿಪ್ಪಂತೆ.
ಉಂಡೆ. ಅಮ್ಮ, ನಾನು ಗಿಚ್ಚಿ.
ನೋಡಿ, ಟೈಟ್ ಅಂದ್ರೂ ಅದನ್ನೇ ಹಾಕು ಅಂದ್ಬಿಟ್ಟು ಹಾಕ್ಸ್ಕೊಂಡು ಇವಾಗ ಹೋಗ್ತಾ ಇದ್ದಾನೆ ನೋಡಿ. ಹಂಗಾದ್ರೆ ಹಾಕ್ಸ್ಕೊತಾನಲ್ಲ ಟೈಟ್ ಇದ್ರೂ. ನೋಡಿ, ನನ್ನ ಮಗ ಮಾತ್ರ ಹಾಕ್ಸ್ಕೊಳೋದಿಲ್ಲ ಟೈಟ್ ಇದ್ದರೆ. ನೋಡಿ, ಇವಾಗ ಕಾಣ್ತಾಯಿದೆ ಸೂರ್ಯಂದು ಬಿಸಿಲು. ನನ್ನ ಮಗಂತೂ ಫುಲ್ಲು ಲೂಸ್ ಲೂಸ್ ಇರಬೇಕು.
ಯಾವ ಪ್ಯಾಂಟ್ ಹಾಕ್ಲವನ?
ಹಾಂ, ನಿಂಗೆ ಯಾವ್ದು ಇಷ್ಟ ಅದನ್ನ ಹಾಕೋ.
ಯಾವ ಪ್ಯಾಂಟು? ಹಾ, ಗಿಚ್ಚಿ ಗಿಲಿ.
ಗಿಚ್ಚಿಗಿಲಿ ಯಾವುದು ಹಾಕೋ.
ಓ ಗಿಚ್ಚಿ ಗಿಲಿ ಗಿಚ್ಚಿ ಗಿಚ್ಚಿ ಗಿಲಿ ಗಿಲಿ.
ಹಾಂ, ನಮ್ಮ ಗುಂಡು ರೆಡಿ ಆದ. ನನ್ನ ಮಗಳು ಹಾಂ ಹಾಂ, ನಡೀರಿ ನಡೀರಿ ನಡಿ ನಡೀರಿ.
ನಾನೀಗ ಮುಖ
ಡ್ರೆಸ್ I soap ಎಲ್ಲ ಹೋಗ್ಯಾರ ನೋಡಿ ಇಲ್ಲಿ. ಹೆಂಗೆ ಸೋಪೆ ಹೋಗಿಲ್ಲ, ಮುಖ ತಕೊಬರೇ. ಸೋಪ್ ಹೋಗಿಲ್ಲ ಹಣೆದಿಲ್ಲ ಗಾನು. ನೋಡಿ ಯಾಕೋ ಯಾಕೆ ಬೇಜಾರು, ಯಪ್ಪ ಬಿದ್ದೋದೆ. ಯಾಕೋ ಬೇಜಾರಾಗಿದೆ ನೋಡಿ, ಎದ್ದು ಬಿಟ್ಟೈತೆ ನಿದ್ದೆಯಿಂದ, ಅದಕ್ಕೆ ಯಾಕೋ ಬೇಜಾರು. ವಾ, ಎಷ್ಟು ಚೆನ್ನಾಗಿದೆ ಶರ್ಟ್ ನಿಂದು. ವಾ, ಸೂಪರಾಗಿದೆ. ಇದು ಯಾರ್ದು ಶರ್ಟು? ಇದು ಯಾರ್ದಿದು? ಬೋಯಿ ಕಣ್ಣಂದು. ಯಾರ್ದವ ಇದು? ಬೋಯಿ ಕಣ್ಣದು. ಬಾ, ಕ್ರೀಮ್ ಹಚ್ಕೋ ಬಾ, ಕ್ರೀಮ್ ಹಚ್ಕೋ ಬಾ.
ನಮಸ್ಕಾರ ಅಮ್ಮವ್ರೆ, ಬನ್ನಿ.
ಅಮ್ಮು.
ಅಮ್ಮವ್ರೆ ನಮಸ್ಕಾರ.
ಅಪ್ಪು.
ನಾನು
ಗಾನು.
ನನ್ನ ಬಟ್ಟೆ ನೋಡಿ.
ಅಮ್ಮವ್ರಿಗೆ ಜ್ಯೂಸ್ ಮಾಡಿ.
ಇವಾಗೆಲ್ಲ ರೆಡಿ ಆಗಿಬಿಟ್ಟು ಚೌಟ್ರಿ ಹತ್ರ ಬಂದ್ವಿ. ಇಲ್ಲೆಲ್ಲ ಫುಲ್ಲು ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಸ್ವಲ್ಪ ಲೇಟ್ ಆಯಿತು ಅಷ್ಟು ನಾವು ಬರೋಷ್ಟೊತ್ತಿಗೆ. ಇನ್ನೇನು ಮಕ್ಕಳನ್ನೆಲ್ಲ ಕರ್ಕೊಂಡು ಸಂಜೆ ಅಲ್ವಾ, ಹಾಲೆಲ್ಲ ಕರ್ದಕ್ಕೆ ಎಲ್ಲ ಜೊತೆಗೆ ಒಂದ್ಸಲಿ ಬರಬೇಕಲ್ಲ ಅಂದ್ಬಿಟ್ಟು ನಾವು ಎಲ್ಲ ಬಂದ್ವಿ. ಎಲ್ಲ ರಿಸೆಪ್ಷನ್ ಸ್ಟಾರ್ಟ್ ಆಗಿದೆ. ಎಲ್ಲ ಫೋಟೋ ತೆಗೆಸ್ಕೊತಾರೆ. ನಾವು ಸ್ವಲ್ಪ ಕುತ್ಕೊಂಡು ನೋಡ್ತಾ ಇದ್ವಿ. ಅವರೆಲ್ಲ ಫೋಟೋ ಶೂಟ್ ಮಾಡಿಸಿರ್ತಾರಲ್ಲ, ವೀಡಿಯೋದಲ್ಲಿ ಹಾಕಿರ್ತಾರಲ್ಲ, ಅದರೆಲ್ಲ ನೋಡ್ಕೊಂಡು ನೋಡ್ಕೊಂಡು ನಾನು ನನ್ನ ತಂಗಿ ನಮ್ಮ ಅಕ್ಕನ ನೆನೆಸ್ಕೊತಾ ಇದ್ವಿ. ನಮ್ಮದೆಲ್ಲ ಈ ಥರ ಇರಲಿಲ್ವಲ್ಲ, ಇವಾಗೆಲ್ಲ ಎಷ್ಟು ಒಂಥರ ಟ್ರೆಂಡ್ ಬಂದಿದೆ. ಇವಾಗಂತೂ ಈ ಥರ ಎಲ್ಲ ಫೋಟೋ ಶೂಟ್ ಮಾಡ್ತಾರೆ. ಆದ್ರೂ ಎಲ್ಲ ದುಡ್ಡು ಬೇಕೇ ಬೇಕು, ದುಡ್ಡಿರೋದು ದುಡ್ಡಿದ್ರೆ ಮಾತ್ರ. ಇವಾಗೆಲ್ಲ ಸರಿ ಫೋಟೋ ಅದೆಲ್ಲ ನೋಡ್ಕೊಂಡ್ವಿ. ಅದಕ್ಕೆ ಊಟಕ್ಕೆಲ್ಲ ಹೋಗ್ಬಿಡೋಣ. ಆಮೇಲೆ ಊಟ ಎಲ್ಲ ಮಾಡ್ಕೊಂಡು ನಾವು ಹೋಗೋಷ್ಟೊತ್ತಿಗೆ ಮನೆಗೆ ಬರೋಷ್ಟೊತ್ತಿಗೆ 10-11 ಗಂಟೆ ಆಗೋಯ್ತು. ನಾವು ಸರಿ ಅಂದ್ಬಿಟ್ಟು 11 ಗಂಟೆನೇ ಆಗೋಯ್ತು. ಅದಕ್ಕೆ ನಾವೆಲ್ಲರೂ ಚೆನ್ನಾಗಿ ರೆಡಿಯಾಗಿದ್ದೀವಿ ನೋಡ್ಕೊಂಡು ವೀಡಿಯೋದಲ್ಲೆಲ್ಲ ನಗಾಡ್ತಾ ಇದ್ವಿ. ನೀನು ಚೆನ್ನಾಗಿದೆ, ನಾನು ಚೆನ್ನಾಗಿದ್ದೆ ಅಂತ. ಅಕ್ಕ ತಂಗಿರಿದ್ರೆ ಹಿಂಗೆ ಅಲ್ವಾ? ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೀವೆಲ್ಲ ಈ ಥರ ಅಕ್ಕ ತಂಗಿರು ಅಂತ. ನಾವು 6 ಜನ ಅಲ್ವಾ. ಎರಡನೇ ಅಕ್ಕ ಇನ್ನೂ ಲೇಟ್ ಆಯಿತು, ಅವಳು ಬರಲಿಲ್ಲ. ದೊಡ್ಡ ಅಕ್ಕ ಅಂತೂ ಅವಳು ಬಂದಿಲ್ಲ. ನಾಳೆ ಬೆಳಗ್ಗೆ ನಾನು ಮದುವೆ ಬರ್ತೀನಿ, ರಿಸೆಪ್ಷನಿಗೆ ಬರಲ್ಲ ಅಂದರೆ ಸರಿ. ಇವಾಗೆಲ್ಲ ಊಟಕ್ಕೆಲ್ಲ ಕುತ್ಕೊಂಡ್ವಿ. ಊಟ ಎಲ್ಲ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಅಪ್ಪ ಸುಸ್ತಾಗೋಯ್ತು ಅಪ್ಪ ಫುಲ್ಲು. ಏನೋ ರಾತ್ರಿ ಆಗಿದ್ದಕ್ಕೆ ಸೆಕೆ ಅನಿಸಿಲ್ಲ, ಬೆಳಗ್ಗೆ ಅಂದ್ರೆ ಆದರೆ ಏನು ಸೆಕೆ ಗೊತ್ತಾ. ಅದಕ್ಕೆ ನೈಟೆಲ್ಲ ಬಂದ್ವಿ. ಎಲ್ಲ ಊಟ ಎಲ್ಲ ಮಾಡ್ಕೊಂಬಂದಿದ್ವಲ್ಲ, ಎಲ್ಲ ಸ್ವಲ್ಪ ಬಿಸಿನೀರೆಲ್ಲ ಕುಡ್ಕೊಂಡು ಎಲ್ಲ ಹಾಸ್ಕೊಂಡು ಇವಾಗೆಲ್ಲ ಐಕ್ಳುಗಳೆಲ್ಲ ಮನ್ಕೋತಾ ಇದ್ವು. ನಾವೇ ಎಲ್ಲ ಮನ್ಕೊಂಡು ಇನ್ನು ಬೆಳಗ್ಗೆ ಏನಿಲ್ಲ, ಮತ್ತೆ ಮದುವೆಗಲ್ವಾ. ನಾನು ಮದುವೆಗೆ ಇನ್ನೊಂದು ಮದುವೆ ಇದೆ, ನಮ್ಮ ಮನೇಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೇ ಮದುವೆಗೆ ಅಲ್ಲಿಗೆ ಹೋಗಬೇಕು. ಇನ್ನು ನಮ್ಮ ಅಕ್ಕವ್ರು ಮತ್ತೆ ಈ ಮದುವೆಗೆ ಬೆಳಗ್ಗೆ ಹೋಗ್ತಾರೆ. ನಾವು ಅದಕ್ಕೇ ಅವಳು ನಾವು ಬಂದು ಕಾಯ್ತಾ ಇದ್ವಿ, ಅಕ್ಕ ಇನ್ನೂ ಬಂದಿರಲಿಲ್ಲ. ಅವಳು ಇವಾಗ ಬಂದು ಮದುವೆ ಮುಗಿಸ್ಕೊಂಡು ನಾವು ಹೊರಗಡೆ ಬೀಗ ಬೇರೆ ಹಾಕೊಂಡು ಹೋಗಿದ್ಲಲ್ಲ, ಸರಿ ಅಂದ್ಬಿಟ್ಟು ನಾವು ಬೇಗ ಮುಗಿಸ್ಕೊಂಬಂದಿದ್ವಿ ಮದುವೆನ. ಇವಾಗ ನನ್ನ ಆ ಬೈಕಲ್ಲಿ ಬಂದ್ಲು ಅವಳು. ಆ ಬಸ್ಸಲ್ಲಿ ರಶಲ್ಲಿ ಹೋಗೋಕ್ಕಾಗಲ್ಲ, ನನಗೆ ವಾಂತಿ ಮಾಡೋಂಗಾಗುತ್ತೆ ಅಂತ ಅಂದ್ಬಿಟ್ಟು ಅವಳು ಬೈಕ್ ಹೊಡ್ಕೊಂಡೇ ಹೋಗಿದ್ಲು. ಅವರ ಮದುವೆ ಮುಗಿಸ್ಕೊಂಡು ಇದು ಬೆಳಗ್ಗೆದು ಮತ್ತೆ ಮಾರ್ನಿಂಗ್ routine ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಮದುವೆ ಎಲ್ಲ ಮುಗಿಸ್ಕೊಂಬರೋಷ್ಟಕ್ಕೆ ನಾವು ಕರೆಕ್ಟಾಗಿ 1 ಗಂಟೆ 2 ಗಂಟೆ ಆಗೋಗಿದೆ. ಅದಕ್ಕೆ ಸರಿ ಅಂದ್ಬಿಟ್ಟು ನೀರು ಕರೆಂಟ್ ಬಂದಿತ್ತು, 2 ಗಂಟೆ ಕರೆಂಟ್ ಬರುತ್ತಲ್ಲ ಯಾವಾಗಲೂ, ನೀರು ಸ್ಟಾರ್ಟ್ ಮಾಡ್ಕೊಂಡು ಎಲ್ಲದಕ್ಕೂ ತುಂಬ್ಕೊಂಡು ಎಲ್ಲದಕ್ಕೂ ಡ್ರಮ್ಗಳಿದೆ, 2 ಡ್ರಮ್ ಇದೆ ಮತ್ತು ಮೇಲ್ಗಡೆ ಸಿಂಟ್ಯಾಕ್ಸ್ ಇದೆ. ಇನ್ನು ಅಪ್ಪ ಎಷ್ಟು ಬಿಸಿಲು ಅಂದರೆ ಮಾತ್ರ ಹೆಂಗೆ ದಗ ದಗ ಬಿಸಿಲು ಬರ್ತಾಯಿತ್ತು ಅಂದರೆ ಸರಿ ಬಿಡು ಅಂದ್ಬಿಟ್ಟು ನಾ ಇವಾಗ ನೀರೆಲ್ಲ ಎಲ್ಲದಕ್ಕೂ ತುಂಬಿಸ್ಕೊಂಡು ಅದಕ್ಕೆ ಎಣ್ಣೆನ ಹಚ್ಕೊಂಡು ಫುಲ್ಲು ಸ್ನಾನ ಮಾಡಿ ಶಾಂಪಿಗೆ ಅದಕ್ಕೂ ಬಿಸಿಲಿಗೆ ತಲೆ ಒಳಗೆಲ್ಲ ಸೆಕೆ ಅಂದರೆ ಸೆಕೆ. ನೋಡಿ, ಆವಾಗಿನ ಕಾಲದ ಹುಡುಗಿಯರ ಜಡೆ ಹಾವಿನ ಎಡೆ, ಇವಾಗಿನ ಕಾಲದ ಹುಡುಗಿಯರ ಜಡೆ ಕತ್ತೆ ಬಾಲಕ್ಕಿಂತ ಕಡೆ. ಅಪ್ಪ ಒಂಥರ ಚಿಕ್ಕ ಚಿಕ್ಕ ಸೊಳ್ಳೆ ನನಗೆ ಇರಿಟೇಷನ್ ಆಗ್ತಾ ಇರುತ್ತೆ. ನನಗೆ ಚಿಕ್ಕ ಚಿಕ್ಕ ಸೊಳ್ಳೆ ಬರೋ ನನಗೆ ಒಂಥರ ಹಿಂಸೆ ಹಿಂಸೆ. ಸರಿ ಅಂದ್ಬಿಟ್ಟು ಅಮ್ಮು ಫಸ್ಟ್ ಇವ್ರಿಗೆಲ್ಲ ಹಚ್ಬಿಡೋಣ ನಾನು ಫಸ್ಟು ಮಕ್ಕಳಿಗೆಲ್ಲ, ಆಮೇಲೆ ನಾನು ಹಚ್ಕೊಳ್ಳೋಣ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಅಮ್ಮು ಬಾ ಅಂತ ಅಂದೆ. ಅದಕ್ಕೆ ಎಲ್ಲರಿಗೂ ನನ್ನ ತಂಗಿ ಏನು ಮಾಡ್ತಿದ್ದೆ ವೀಡಿಯೋ ಅಂದ್ಬಿಟ್ಟು ಬಗ್ಬಿಟ್ಟು ನೋಡ್ತಾ ಇದ್ದಾಳೆ. ಅದಕ್ಕೆ ಎಲ್ಲವಕ್ಕೂ ಹಚ್ದೆ, ಎಲ್ಲವಕ್ಕೂ ಹಚ್ಬಿಟ್ಟು ನಾನು ಎಲ್ಲ ಹಚ್ಕೊಂಬಿಟ್ಟು ಕ್ಲೀನಾಗಿ ನನಗೆ ತುರ್ಕಕೊಂಡ್ರೆ ಸಮಾಧಾನ. ನನಗೆ ಎಣ್ಣೆ ಹಚ್ಕೊಂಡು ಫುಲ್ಲು ಮೇಲೆ ಕಟ್ಬಿಟ್ರೆ ಏನೋ ಒಂಥರ ಫ್ರೀ. ನನಗೆ ಮುಂದೆ ಎಲ್ಲ ಬರ್ತಾ ಇರಬಾರ್ದು. ಒಬ್ರೊಬ್ರಂತೂ ಬರೀ ದಿನ ಸ್ನಾನ ಮಾಡ್ತಾರೆ, ಅದು ಹೆಂಗೆ ಸ್ನಾನ ಮಾಡ್ತಾರೆ ಏನೋ ಗೊತ್ತಿಲ್ಲ. ಸರಿ ಅಂದ್ಬಿಟ್ಟು ನನ್ನ ತಂಗಿ ಹಳಸಿನ ನಾನು ಕಿತ್ಕೊಬಂದಿದ್ದೆ ಅಲ್ಲಿ. ಇದು ನಮ್ಮ ಮನೆ ಹತ್ರ ಒಬ್ಬರು ಕರೆದ್ಬಿಟ್ಟು ಕೊಟ್ಟರು ಎರಡು ಹಳಸಿನ ಹಣ್ಣು. ಎಷ್ಟು ಸಿಹಿ ಇದೆ ಅಂದರೆ ಮಾತ್ರ ಸಕ್ಕರೆ ಥರ ಇತ್ತು. ಅದಕ್ಕೆ ಸರಿ ಅಂದ್ಬಿಟ್ಟು ಇವಾಗ ಕುಯ್ತಾ ಇದ್ದೀವಿ.
ಎಣ್ಣೆಗೆ ಮುಖಕ್ಕೆ ಹಾಕಬೇಕು, ತುಂಬಾ ಒಳ್ಳೇದು. ಬೀಜ ಹಾಕೊಳ್ಳಿ, ಬಾಯಿಗೆ ಹಾಕಬೇಕು. ಅದೇನ್ ಮಾಡ್ತಾನೋ ಸಾಕು.
Chicken banana, chicken banana, chicken banana, chicken banana, chicken banana, chicken banana, chicken banana.
ಹಾಂ, ಅಯ್ಯೋ ಇಲ್ಲಿ ಹಿಡ್ಕೊಬತ್ತಾ ಇದೆಯಾ? ಹಸ ಹಿಡ್ಕೊಬತ್ತಿದ್ಯಾ? ಏ ಇದೋ ಮೇಕೆ ನೀರು ಕುಡ್ಸೋಕೆ. ಹಾಂ, ಚಾಕಲ್ ಕುಯ್ಯೋ ಅಮ್ಮ, ಚಾಕಲ್ ಕುಯ್, ಚಾಕ್ ತರೋದು ಗಾನ.
ಮಾಡಿದ್ರೆ ಹೆಂಗೆ ಹೊಡ್ತಾ ಬೀಳೋದು ಗೊತ್ತಾ? ಹಿಂಗೆ ಆ ಥರ ಹೊಡ್ತಾ ಬೀಳಲ್ಲ. ನಮಗೆ ಇದು
ನೋಡಿ ಏನು ತಿಂದಿಲ್ಲ ನಂಗೆ ಆಡ್ತಾವೆ ಎಲ್ಲ ಒತ್ತಗಿ ಎಲ್ಲ ಕೆಳಗೆ.
ಇಲ್ಲ, ನಮ್ಮಮ್ಮ ಬಿಡ್ಸೇ ಇಲ್ಲ ಗೊತ್ತಾ?
ಹಾಂ, ಬಿಡ್ಸ್ಕೊಂಡ್ ತಿನ್ನು ನೀನೇ, ಕೈ ಇಲ್ವಾ ನೋಡಿ.
ಇಲ್ಲಿ ಕೈಲ ನಮಗೆ, ಇಲ್ಲಿ ನೋಡಿ
ನಮ್ಮ ಗುಂಡುನೇ ಬಿಡ್ಸ್ಕೊತಾ ಇದ್ದಾನೆ. ಏನು ಸ್ವೀಟ್ ಇದೆ ಅಂದರೆ ಯಪ್ಪ, ಸಕ್ಕರೆ ಇದ್ದಂಗಿದೆ ಹರ್ಷಿದ.
ಬೀಜ ಇಲ್ಲ ನೋಡಿ ನೋಡಿ ನೋಡಿ,
ತಿನ್ನು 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 ತಿನ್ನು, ಸಕ್ಕರೆ ಇದ್ದಂಗೆ ಐತೆ ನೋಡು, ನೋಡು ತಿನ್ನು ನೋಡು.
ಚೆನ್ನಾಗಿದೆ. ನಾನು ಆಲ್ರೆಡಿ ತಿಂದಾಯ್ತು ಅಲ್ಲಿ.
ನನ್ನ ಮಗ ಅಂತೂ ಅತ್ತಾಗೆ ಅಗ್ಗೇದಿಲ್ಲ, ಹಂಗೆ ನುಂಗ್ಕತಾನೆ.
ಸೂಪರ್.
ಹಾಂ, ಸೂಪರ್ ಅಂತೆ. ಹಾಂ, ನಮ್ಮ ಖುಷಿನೂ ಅಷ್ಟೇ, ಹಂಗಂಗೆ ನುಂಗ್ಕತಾ ಇರ್ತಾನೆ. ಗಣಪತಿ, ಚಿಕ್ಕ ಗಣಪತಿ.
ಗಾನ್ ನೋಡ, ಅಲ್ಲಿ ಬೀಜ ಕೂದ್ಲು ಬೀಜ
ಅವಳು ತಕ್ಕಳೆ ಬೀಜ ಇರುಮಿರಡೆ
ಬೇಕಾಗತ್ತೆ ಬೆಸ್ಕೊಂಡು ತಿನ್ನಕ್ಕೆ. ಸಾಂಬಾರ್ ಮಾಡ್ಕೊಳ್ಳೋದು, ಸಾಂಬಾರ್ ಸಾಂಬಾರು.
ಒಂತಕ್ಕೆ ಹಾಕು ಬೀಜನೆಲ್ಲ.
ನಾನು ನುಂಗತ್ತಿದ್ದೀನಿ.
ಹಾಂ
ನಮ್ಮ ಅಮ್ಮನ ಶುರು.
ನುಂಗಬಾರ್ದು, ಅಗಿಬೇಕು.
ಕೊಡು, ಇದು ಕೊಡು, ಇದು ಸಿಹಿ ಐತೆ ನೋಡ್ತೀನಿ ಕೊಡು.
ಬಿಡಿಸ್ಲಾ?
ತಂದೆ ಎಂತ ಕರಿತೈತ್ ನೋಡು.
ಸೂಪರಾಗಿದೆ. ಇವಾಗ ಸರ್ ಇನ್ನೇನು ಸಂಜೆ ಆಗೋಯ್ತು, ಅದಕ್ಕೆ ಮಮ್ಮಿ ಕೂಗ್ತಾ ಇತ್ತು. ಅದು ಒಂದು ಹಸ ಮಾತ್ರ ಅಕ್ಕ ಇಟ್ಕೊಬರಕ್ಕೆ ಹೋದ್ರೆ ಒಂದು ಓಡೋಗ್ಬಿಟ್ಟೈತೆ. ಅದಕ್ಕೆ ಸರಿ ಅದು ಇಟ್ಕೊಬರ್ತಿ ಇಟ್ಕೊಬಾ ಅಂತ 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 ಹೇಳ್ತಮ್ಮ. ನಾನು ಸರಿ ಇಟ್ಕೊಳ್ತೀನಿ ಮಮ್ಮಿ, ನಿಮ್ಮ ಮುಂದೆ ಹೊಡ್ಕೊಂಡು ಹೋಗು. ಎಲ್ಲ ಗುದ್ದಾಡ್ತವೆ. ಎಮ್ಮೆ ಅಂತೂ ನೋಡೋಕೆ ಹಂಗಿದೆ ಅಷ್ಟೇ. ಎಮ್ಮೆ ಜೊತೆ ಫೈಟಿಂಗ್ ಮಾಡೋಕ್ಕಾಗುತ್ತಾ?
ಹೈ ಉಯ್ಯ,
ಅದ್ರ ಹತ್ರ ಮಾಡೋಕ್ಕೋದ್ರೆ ನಾವೇ ಸೋತೋಗ್ಬಿಡ್ತೀವಿ. ಎಲ್ಲ ಹಸಿನೂ ಅದೇ ಗುದ್ದಾಕ್ಬಿಡುತ್ತೆ ಹಂಗೇನೆ.
ಹೈ ಉಯ್ಯ.
ಅದಕ್ಕೆ ಮುಂದೆ ಹಿಡ್ಕೊಂಡು ಹೋಗಿ ಮಮ್ಮಿ, ನಾನು ಹಿಂದ್ಗಡೆ ಹಿಡ್ಕೊಬರ್ತೀನಿ ಅಂದ್ಬಿಟ್ಟು ಹಿಂದ್ಗಡೆ ಹಿಡ್ಕೊಂಡು ಹೋಗ್ತಿದ್ದೀನಿ. ಯಾರೋ ಹೊಯ್ ಯಾರೋ ಹೊಯ್ ಎಮ್ಮೆ.
ಏ ಬಾರೆ ಬೋಡಿ. ಸಣ್ಣ ಸ್ಟ್ರಾಂಗ್ ಡೂಡು ದೇವ್ರ ಬೈ ಸಣ್ಣಗೆ.
ಸ್ಟ್ರಾಂಗ್ ಗುರು. ಅವಳು ಅತ್ತೆ.
ಗೊತ್ತ.
ನಾನು ಓಡ.
ಎಸಿ ಬೇಡ ಕಣವ, ಎಸಿ ಬೇಡ. ತಿನ್ನು.
ಹೌದು, ಮಡಿಕೆ ಹೊಡೆದಿತ್ತು. ನೋಡಿ ಫ್ರೆಂಡ್ಸ್, ನಾನು ಹೆಂಗ್ ಕಿತ್ಕೋತೀನಿ.
ಇವಳ ಕಿತ್ಕೊಡೋದು ಸ್ಟ್ರಾಂಗೆಸ್ಟ್ ಗರ್ಲ್.
ಇಲ್ಲಿ ನೋಡಿಲಿ. ಏನ್ ಮಕ್ಳೇ, ಸ್ಟ್ರಾಂಗ್ ಗುರು.
ಎಸಿ.
ಯಾರಿಗೆ ಬೇಕು? ಇಲ್ಲಿ ನೋಡಿಲಿ.
ಯಾರು ಮಾಡೋದು ಹೋಗಿ ಫ್ರೆಂಡ್ ಕೆಲಸನ? ಅಪ್ಪ ಎಷ್ಟು ಕೆಲಸ ಮಾಡಿದ್ರು ಮುಗಿಯೋದಿಲ್ಲ ನೋಡಿ. ಇವಾಗ ನೋಡಿ ಕರಿ ಬೇರೆ ಕಿರಿಸ್ತಾಳೆ ಹಾಲು ಹಾಕು ಅಂತ. ಅವಳಿಗೆ ಹಾಲು ಹಾಕಬೇಕು. ಎಲ್ಲ ಬಂದು ಬಟ್ಟೆ ಬಿಚ್ಚಿ ಹಾಕಿದ್ದಾವೆ, ಅವೆಲ್ಲ ಎತ್ತಿಕ್ಬಿಟ್ಟು ಫುಲ್ಲು ಕ್ಲೀನ್ ಮಾಡ್ಕೋಬೇಕು. ನೋಡಿ ಎಲ್ಲ ತಿಂದ್ಬಿಟ್ಟು ಹಳಸಣ್ಣು ಇಷ್ಟು ಉಳ್ಸವೆ. ಎಲ್ಲ ಖಾಲಿ ಮಾಡಿಬಿಟ್ಟು ಮಕ್ಳುಗಳು ಸೇರ್ಕೊಂಡು ನಾವು ನಾಲ್ಕು ಅವೆ ಅಷ್ಟೇ. ಚೆನ್ನಾಗಿದೆ ಮತ್ತು ಸ್ವೀಟಾಗಿದೆ, ಸೂಪರಾಗಿದೆ, ಸಕ್ಕರೆ ಥರ ಇರುತ್ತೆ. ದುಡ್ಡು ಕೊಟ್ಟು ತಗೊಂಡ್ರೆ ಇಷ್ಟು ಚೆನ್ನಾಗಿರೋ ಸಿಗೋದಿಲ್ಲ ಹಳ್ಳಿ ಕಡೆ ಮಾತ್ರ. ಎಷ್ಟು ಚೆನ್ನಾಗಿರುತ್ತೆ, ನ್ಯಾಚುರಲ್ ಅಲ್ವಾ ಅದೆಲ್ಲ. ಇದು ಹಣ್ಣು ಮಾಡಿಬಿಟ್ಟಿರ್ತಾರೆ. ನಮ್ಮ ಕಡೆ ಸುಮ್ಮನೆ ಆಗಲ್ಲ. ಇವಾಗ ಅವಳಿಗೆ ಫಸ್ಟ್ ನೋಡಿ ಹಾಲು ಬಿಡ್ತೀನಿ, ಹೆಂಗೆ ಸುಮ್ಮನೆ ಆಯ್ತಾಳೆ ಅಂತ ನೋಡಿ. ಹಂಗೇನೆ ಅವಳಿಗೆ ಫಸ್ಟ್ ಇವಾಗ ಹಾಲು ಬಿಡಬೇಕು. ನಾನು ಫಸ್ಟ್ ಹಲಸಿನ ತಿಂದು ನೋಡ್ತೀನಿ.
ನೋಡಿ, ನನ್ನ ಮಗಳು ಏನು ಕೆಲಸ ಮಾಡ್ಕೊಳಲ್ಲ, ಬೆಂಗಳೂರೇ ಮಾಡ್ಕೊಡ್ತಾಳೆ. ಇಲ್ಲಿ ನೋಡಿ ಹೆಂಗೆ ಆಡ್ತಿದ್ದಾಳೆ.
ನನಗೆ ಮೊನ್ನೆ ತೋರಿಸ್ಲಾ?
ಇವಾಗ ಟಿವಿ ನೋಡ್ಬೇಕು ಅವಳು ಇವಾಗ.
ಇಲ್ಲೊಂದು ಸೊಳ್ಳೆ ಕಚ್ಬಿಟ್ಟೈತೆ.
ನೋಡಿ, ಸೊಳ್ಳೆ ಕಚ್ಕೊಂಬಂದಿದ್ದಾಳೆ.
ಇಲ್ಲಿ ಇಲ್ಲಿ ಇಲ್ಲೆಲ್ಲೋ ಕಚ್ಚೈತೆ.
ಕಚ್ಕೊಂಡ್ ಕೆರ್ಕೊಂಡ್ ಕೆರ್ಕೊಂಡ್ ಬರೀ ಗಾಯಗಳು.
ಇಲ್ಲೊಂದು ಇಲ್ಲೊಂದು ಕಚ್ಚೈತೆ.
ನೋಡಿ.
ನನ್ನ ರಕ್ತ ಕಂಡ್ರೆ ತುಂಬಾ ಇಷ್ಟ ಅವಳಿಗೆ, ಅದಕ್ಕೆ.
ನೋಡಿ, ಅವಳು ರಕ್ತ ಕಂಡ್ರೆ ಇಷ್ಟ ಅಂತೆ. ನಮ್ಮ ಕರಿ ಇನ್ನೂ ಬಿಡೋಕ್ಕಿಂತ ಮುಂಚೆನೇ ನೋಡಿ, ನಾನು ಇನ್ನೂ ಬಿಡೋಕ್ಕಿಂತ ಬಟ್ಲಲ್ಲೇ ಕುಡ್ಕೊಳಕ್ಕೆ ಹೋಗ್ತಾಳೆ ಅವಳು.
ಇಲ್ಲಿ ಇಲ್ಲಿ.
ನೋಡಿ, ಹೊಟ್ಟೆ ಹಸ್ಬಿಟ್ಟೈತೆ, ಅದಕ್ಕೆ ಅವಳು ಹಂಗೆ ಕಿರ್ಚ್ತಾ ಇದ್ದಾಳೆ. ಇನ್ನು ಹಾಲೆಲ್ಲ ಕರ್ಕೋಬೇಕು. ನಾನು ಹಾಕಿದ್ದು ಒಳಗಡೆ. ನೋಡಿ, ಅಕ್ಷಿ ಮಾಡ್ತಾ ಇದ್ದಾಳೆ. ಐಸ್ ಕ್ರೀಮ್ ತಿಂದ್ಬಿಟ್ಟಿದ್ದಾಳೆ, ಜ್ಯೂಸು ಕುಡ್ದಿದ್ದಾಳೆ.
ಜ್ಯೂಸು ಕುಡ್ದಿದ್ದೀನಿ. ಹೊಟ್ಟೆ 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 ಹೊಟ್ಟೆ.
ಯಪ್ಪ ಬಿಡೇ, ರಿಮೋಟ್ ಗಿಮೋಟ್ ಇಲ್ಲ.
ನಂಗೆ ರಿಮೋಟ್ ಕೊಡು. ರಿಮೋಟ್ ಇದ್ರೋಡಿಲ್ಲ ಇದು ನೋಡ್ರಿ.
ಫಸ್ಟು ಎತ್ತಿಕ್ಕು ಬಟ್ಟೆ ಇಲ್ಲ, ನನಗೆ ಸ್ವಲ್ಪ ಹೆಲ್ಪ್ ಮಾಡು.
ನನ್ನ ಕೈಲ ನನ್ನ ಬಟ್ಟೆ ಅಲ್ಲ, ಅದು ಬೇರೆಯವ್ರ ಬಟ್ಟೆ.
ನೋಡ್ದಾ ಎಷ್ಟು ಕೆಟ್ಟ ಬುದ್ಧಿ ಕಲ್ತಿದ್ಯಾ ಅಂತ ನನ್ನ ಬಟ್ಟೆ ಅಂತಾಳೆ ನೋಡಿ ಫ್ರೆಂಡ್.
ನನ್ನ ಬಟ್ಟೆ ಅಲ್ಲ, ಅದು ನಿನಗೆ ಗೊತ್ತಿಲ್ಲ.
ಎಲ್ಲ ಫಸ್ಟ್ ಎಲ್ಲ ಕಸ ಎಲ್ಲ ಗುಡಿಸ್ಬಿಡ್ತೀನಿ.
ಗುಡ್ ಗರ್ಲ್,
ನೋಡಲ್ಲಿ ನನಗೆ ಹೊಡಿತಾಳೆ ನೋಡಿ.
ಗುಡ್ ಗರ್ಲ್. ಅಲ್ಲಿ ನೋಡಲ್ಲ ಹೆಂಗ್.
ಎತ್ತಿ ಸಾಕಿದ್ಕೇನೆ ಒಯ ತಿನ್ಸ್ಕೋಬೇಕಲ್ವಾ? ಫಸ್ಟೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ ಇವಾಗ ಬೇಗ ಬೇಗ. ಇನ್ನೇನೆಲ್ಲ ಕೆಲಸ ಆಯಿತು. ರಾತ್ರಿಗೆ ಒಂಚೂರು ಟೊಮೊಟೊ ಸಾರು ಮಾಡ್ಕೊಂಡ್ವಿ. ಇನ್ನೇನು ಕಾಳೆಲ್ಲ ಏನು ಇವಾಗ ಮಾಡೋಕ್ಕಾಗೋದಿಲ್ಲ ಬಿಡು, ಲೈಟಾಗಿ ಇರಲಿ ಅಂದ್ಬಿಟ್ಟು ಟೊಮೊಟೊ ಸಾರು ಮಾಡ್ಕೊಂಡು ಮೊಟ್ಟೆ ಇದ್ವು, ನಾಟಿ ಮೊಟ್ಟೆ. ನಾಟಿ ಮೊಟ್ಟೆ ಅಂತೂ ಇಲ್ಲಂತೂ ಕೋಳಿಗಳು ಮೊಟ್ಟೆ ಇಕ್ತಿರ್ತವೆ, ಎಲ್ಲೆಲ್ಲಿ ಸಣ್ಣ ಸಣ್ಣದಿರ್ತವೋ ಗೊತ್ತಿಲ್ಲ. ಅದಕ್ಕೆ ಮೊಟ್ಟೆಗಳು ನೋಡಿ, ಮೊಟ್ಟೆಗಳೆಲ್ಲ ಬೇಯಿಸ್ಕೊಂಡಿದ್ದೀನಿ. ನಾಟಿ ಇದು ಹೆಂಗೆ ಗೊತ್ತಾ, ನಾಟಿ ಮೊಟ್ಟೆ ಆಮ್ಲೆಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಬಿಡ್ಸೋಕ್ಕೆ ಬರೋದಿಲ್ಲ ಸಿಪ್ಪೆ, ಒಂದು ಸ್ವಲ್ಪ ನಿಧಾನ ನಿಧಾನಕ್ಕೆ ಬಿಡಿಸ್ಬೇಕು. ಮಾಮೂಲಿ ಫಾರಮ್ ಮೊಟ್ಟೆ ಆದರೆ ಬೇಗ ಬಿಡಿಸ್ಬಿಡ್ಬೋದು, ಹಿಂಗಂದರೆ ತಗ್ಸಿ ಬಿಡಿಸ್ಬಿಡೋದು. ಇದು ನಿಧಾನ ನಿಧಾನಕ್ಕೆ ಬಿಡಿಸ್ಬೇಕು, ಇದು ಒಳಗೆ ಅಂಟ್ಕೊಬಿಡುತ್ತೆ ಹಂಗೆ ಸಿಪ್ಪೆ ಒಳಗೆ. ಅದಕ್ಕೆ ನಾನು ಅಕ್ಕ ಇದು ಮುದ್ದೆ ಮಾಡ್ತಾಯಿದ್ಲಿ ಕಡೆ ಸೈಡ್, ನಾನು ಬಿಡ್ಸಿಕ್ತೀನಿ ಬಿಡು ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಬಿಡಿಸ್ತಾ ಇದ್ದೆ. ನಾಟಿ ಮೊಟ್ಟೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಟೇಸ್ಟ್ ಒಂಥರ ಡಿಫ್ರೆಂಟ್ ಇರುತ್ತೆ. ನನಗೆ ಆಮ್ಲೆಟ್ ಏನು ಅಷ್ಟಾಗಿ ಇಷ್ಟ ಆಗಲ್ಲ, ಮಕ್ಕಳಿಗೆ ಯಾವಾಗಲೂ ಬೇಯಿಸಿರೋ ಮೊಟ್ಟೆಲೇ ಪ್ರೋಟೀನ್ ಜಾಸ್ತಿ ಇರುತ್ತೆ. ಅದಕ್ಕೆ ಇವಾಗೆಲ್ಲ ಮೊಟ್ಟೆ ಎಲ್ಲ ಬಿಡಿಸ್ಕೊತಾ ಇದ್ದೆ. ಅಲ್ಲ, ಈ ಥರ ಮಕ್ಳಿದ್ಬಿಟ್ರೆ ಯಾರು ಇರ್ತಾರೆ? ಅದೇನಂತಾರಲ್ಲ ಒಂದು ಕಾಮಿಡಿ ಇದೆಯಲ್ಲಕ್ಕ. ನೋಡಿ, ನಮ್ಮ ಕರಿ ಐಫೈ ಕೊಡ್ತಿದ್ದಾಳೆ ನನ್ನ ಮಗಂಗೆ. ಈ ಚೆನ್ನಾಗಿ ಕೊಡ್ತಿದ್ದಾಳೆ ನೋಡಕ್ಕಲ್ಲಿ. ಅಪ್ಪು ಗುಂಡು ಗುಂಡು ಕೊಡ.
ಕರಿಯಲ್ಲ ಅದು.
ಕರ್ಕಿ ಕರ್ಕಿ
3, 4, 5, 6, 7, 8. ಮೂರು ಯಾರು ಹಿಂಗೆ ಎಕ್ಸ್ಟ್ರಾ ಮೂರು
ನಿನಗೆ.
ಇಟ್ಕೊಂತೀನಿ.
ತಡಿ ತಡಿ, ಹಂಗೆ ಇಟ್ಕೊ, ಹಂಗೆ ಇಟ್ಕೊ ಗುಂಡು.
ಅಮ್ಮಡ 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 ಅಮ್ಮ. ನಿಧಿ ಕಟ್ಬಿಟ್ರೆ.
ನಡಿ.
ನಂಗೆ ಮೊಟ್ಟೆ ಆಮೇಲೆ.
ಇವಾಗೆಲ್ಲ ರೆಡಿ ಆಯಿತು, ಊಟಕ್ಕೆಲ್ಲ ಕೂತ್ಕೋತಾ ಇದ್ದೆ. ನನ್ನ ಮಗ ನೋಡಿ ಪರ್ಕೆ ತಗೊಂಡು ಕಸ ಗುಡಿಸ್ತಾ ಇದ್ದಾನೆ. ನಾನು ಗುಡಿಸ್ತೀನಿ ಕೊಡು ಅಂತ ಇಸ್ಕೊಂಡೆ, ಇಸ್ಕೊಬಿಟ್ಟು ಕ್ಲೀನಾಗಿ ಗುಡಿಸ್ಕೊಂಡೆ. ಅಪ್ಪ ಎಷ್ಟು ಕಸ ಗುಡಿಸ್ತಾ ಇದ್ರು ನಮ್ಮ ಮನೇಲಿ. ನಮ್ಮ ಕರಿಯ ಬರ್ತಾ ಇರ್ತಾನೆ ಒಳಗಡೆ, ಅವನಂತೂ ಫುಲ್ಲು ಮಣ್ಣು ಮಾಡ್ಕೊಬರ್ತಾನೆ, ಒದ್ದಾಡ್ಕೊಂಬತ್ತಾ ಇರ್ತಾನೆ. ಅದಕ್ಕೆ ಅವ್ನು ಬರ್ತಾನೆ, ಅದಕ್ಕೆ ಮಣ್ಣಾಗಿರುತ್ತೆ. ಈ ಐಕ್ಳು ಮಕ್ಳುಗಳಂತೂ ಫುಲ್ಲು ಹೊರಗೆ ಒಳಗೆ ಹೊರಗೆ ಒಳಗೆ ಮಾಡಿ ಮಾಡಿ ಫುಲ್ಲು ಧೂಳಾಗೋಗಿರುತ್ತೆ. ಸರಿ ಅಂದ್ಬಿಟ್ಟು ಇವಾಗ ಫಸ್ಟ್ ಯಾಕೋ ಗೊತ್ತಿಲ್ಲ, ಎಲ್ಲ ಬರೀ ಲೈಟ್ ಹಾಕಿದ್ರೆ ಸಾಕು ಸೊಳ್ಳೆಗಳು, ಚಿಕ್ಕ ಚಿಕ್ಕ ಸೊಳ್ಳೆಗಳು ಬರ್ತಾನೆ ಇರುತ್ತೆ ಮನೆ ಒಳಗೆ. ಅದಕ್ಕೆ ಬಾಗಿಲು ಕ್ಲೋಸ್ ಮಾಡ್ಕೊಂಡು ಇವಾಗ ಊಟಕ್ಕೆಲ್ಲ ಕೂತ್ಕೊಂಡ್ವಿ. ಒಂಥರ ಚೆಂದ ಇವಾಗ ಈ ಥರ ಕೂತ್ಕೊಂಡು ಊಟ ಮಾಡ್ತಾ ಇರ್ತೀನ. ಬೆಂಗ್ಳೂರಿಗೆ ಹೋದ್ಮೇಲೆ ನಾನು ಒಬ್ಬಳೇ, ನಂತರ ನನ್ನ ಮಕ್ಕಳು ನಾನು ಅಷ್ಟೇ. ಇಲ್ಲಿ ಗಿಜಿ ಗಿಜ ಅನ್ನೋದು ಕೇಳಿ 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 ಅಲ್ಲಿ ಸೈಲೆಂಟಾಗಿರುತ್ತೆ, ಏನಿಲ್ಲ. TV, ನನ್ನ ಮಕ್ಕಳಿಬ್ಬರೇ, ನಮ್ಮ ಮನೆಯವರು, ನಾನು ಅಷ್ಟೇ ಅಲ್ವಾ. ಒಂಥರ ಏನು ಮಾಡೋದು, ಇಲ್ಲಿ ಇರೋಷ್ಟು ದಿವಸ ಖುಷಿಯಾಗಿರ್ಬೇಕು, ಅಲ್ಲಿ ಹೋದಾಗ ಅಲ್ಲಿನ ಜೀವನ ಅಷ್ಟೇ. ಇವಾಗೆಲ್ಲ ಬಿಸಿ ಬಿಸಿದು ಸೊಸೈಟಿಯನ್ನು ಒಬ್ರೊಬ್ರು ಸೊಸೈಟಿಯನ್ನು ತಿನ್ನೋದೇ ಇಲ್ಲ. ನಮ್ಮಲ್ಲಂತೂ ಯಾವಾಗಲೂ ಸೊಸೈಟಿಯನ್ನೇ ತಿನ್ನೋದು. ಎಷ್ಟು ಚೆನ್ನಾಗಿರುತ್ತೆ ಮೆತ್ತಗೆ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿದು ಟೊಮೊಟೊ ಸಾರಾಗಲಿ ಏನೋ ಒಂಥರ, ಏನೋ ಗೊತ್ತಾ, ಅಮೃತ ಥರ. ಯಾವುದೇ ಊಟ ಇದ್ದರೂ ಕಣ್ಣು ಮುಚ್ಕೊಂಡು ತಿಂತಾ ಇರ್ಬೇಕು ಅಷ್ಟೇ. ಇವತ್ತಿರ್ತೀವೋ ನಾಳೆ ಇರ್ತೀವಿ, ಇರೋಷ್ಟು ದಿವಸ ಖುಷಿಯಾಗಿರಬೇಕು. ನೋಡಿ ಲಾಸ್ಟಿಗೆಲ್ಲ ಫೋಟೋ ಎಲ್ಲ ತಕ್ಕೊಂಡಿದ್ವಲ್ಲ ಮದುವೆಲಿ, ಅದನ್ನೆಲ್ಲ ಆ್ಯಡ್ ಮಾಡ್ಕೊಂಡು ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. Thank you, bye.